ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ಸಂಚಾಲಿತ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಾಲ್ಕನೇ ಬಾರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಭಕ್ತಾಭಿಮಾನಿಗಳ ಸಹಕಾರದೊಂದಿಗೆ Udupi ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಶ್ರೀ ಕ್ಷೇತ್ರದ ಶಾಲಿನಿ ಡಾಕ್ಟರ್ ಜಿ ಶಂಕರ್ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕ್ಷೇತ್ರದ ಗೌರವ ಸಲಹೆಗಾರ ನಾಡೋಜ ಡಾಕ್ಟರ್ ಜಿ ಶಂಕರ್ ಮಾಹಿತಿ ನೀಡಿದರು. ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಆಯೋಜನೆ ಮಾಡಲಾದ ದಸರಾ ಮಹೋತ್ಸವವು ಜಾಗತಿಕ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ. ಆಕರ್ಷಕವಾಗಿ ನಿರ್ಮಿಸಲಾಗಿರುವ ಮಂಟಪದಲ್ಲಿ ನವದುರ್ಗೆಯರು ಹಾಗೂ ಶ್ರೀ ಶಾರದಾ ಮಾತೆಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಹನ್ನೊಂದು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುವುದು. ಸೆಪ್ಟೆಂಬರ್ ಇಪ್ಪತ್ತೆರಡರ ಬೆಳಗ್ಗೆ ಗಂಟೆ ಒಂಬತ್ತಕ್ಕೆ ನವದುರ್ಗೆಯರ ಮತ್ತು ಶ್ರೀ ಶಾರದಾ ಮಾತೆಯ ವಿಗ್ರಹಗಳನ್ನು ಕ್ಷೇತ್ರದ ತಂತ್ರಿಗಳಾದ ಶ್ರೀ ಕುಕ್ಕಿಕಟ್ಟೆ ರಾಘವೇಂದ್ರ ತಂತ್ರಿ ಹಾಗೂ ಪ್ರಧಾನ ಪುರೋಹಿತರಾದ ರಾಘವೇಂದ್ರ ಉಪಾಧ್ಯಾಯರ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಲಾಗುವುದು. ಶರನ್ನವರಾತ್ರಿಯ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ಪ್ರತಿದಿನ ಬೆಳಗ್ಗೆ ಗಂಟೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಚಂಡಿಕಾ ಹೋಮ, ಮಧ್ಯಾಹ್ನ ಗಂಟೆ ಹನ್ನೆರಡರಿಂದ ಮೂರು ಗಂಟೆವರೆಗೆ ಅನ್ನ ಸಂತರ್ಪಣೆ, ಸಂಜೆ ಗಂಟೆ ಆರು ಮೂವತ್ತರಿಂದ ಭಕ್ತರಿಗೆ ಪ್ರಸಾದ ವಿತರಣೆ, ಗಂಟೆ ಐದು ಮೂವತ್ತರಿಂದ ಆರು ಹದಿನೈದರವರೆಗೆ ಸುಮಂಗಲೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ನಡೆಯಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜಯ ಸಿ ಸುವರ್ಣ ಬೆಳ್ಳಂಪಳ್ಳಿ, ಉಪಾಧ್ಯಕ್ಷ ಮೋಹನ್ ಬೆಂಗ್ರೆ, ಕಾರ್ಯದರ್ಶಿ ಶರಣ್ ಕುಮಾರ್ ಮಟ್ಟು, ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷ ಗಿರಿಧರ್ ಸುವರ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವರೆಗೆ ಈ ಸಲ ಹನ್ನೆರಡು ದಿವಸ, ಹನ್ನೊಂದು ದಿವಸ ಕಾರ್ಯಕ್ರಮ ನಿಶ್ಚಯ ಮಾಡಿದ್ದಾರೆ. ಅದೇ ಥರ ನಾವು ಕೂಡ Udupi ಉಚ್ಚಿಲ ದಸರಾ ಹನ್ನೊಂದು ದಿವಸವರೆಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹನ್ನೊಂದನೇ ದಿವಸ ಜಲಸ್ತಂಭನ ಮಾಡಲಿಕ್ಕಿದ್ದೇವೆ. ಹಾಗೆ ಹನ್ನೊಂದು ದಿನಗಳಲ್ಲಿ ಕೂಡ ಸುಮಾರು ಎಂಟರಿಂದ ಹತ್ತು ಲಕ್ಷ ಭಕ್ತರು ಕ್ಷೇತ್ರವನ್ನು ಭೇಟಿ ಮಾಡಲಿಕ್ಕಿದ್ದಾರೆ. ಹಾಗೆ ಆ ಎರಡರಿಂದ ಮೂರು ಲಕ್ಷದವರೆಗೆ ಅನ್ನಪ್ರಸಾದ ನಡೀಲಿಕ್ಕಿದೆ. ಹಾಗೆ ಎರಡರಿಂದ ಮೂರು ಲಕ್ಷ ಪ್ರಸಾದ ವಿತರಣೆ ಕೂಡ ಸಾಯಂಕಾಲದ ಕುಂಕುಮಾರ್ಚನೆ ಆದಮೇಲೆ ನಡೀಲಿಕ್ಕಿದೆ. ಹಾಗೆ ವಿಶೇಷವಾಗಿ ಒಂದು ಸೀರೆ ಮೇಳವನ್ನು ಕೂಡ ಈ ಸಲ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಮಾಡಲಿಕ್ಕಿದೆ. ಬ್ರಹ್ಮಾವರದ ಒಂದು ಸಾರಿ ಮರ್ಚೆಂಟ್ ಅಂಜಲಿ ಮೇಡಮ್ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರು ಕಾಂಚೀವರಂ, ಮಧುರೈ ಅಲ್ಲಿಂದ ಸೀರೆಗಳನ್ನ ತಂದು ಇಲ್ಲಿ ಆ ಮೇಳವನ್ನು ಲಾಸ್ಟ್ ಟೈಮ್ ಬೆಂಗಳೂರಿನಲ್ಲಿ ಕೂಡ ಮಾಡಿದ್ರು ಅವರು, ನಮ್ಮ ಕುಂದಾಪುರ ಹಾರ್ಬರಲ್ಲಿ. ಈ ಸಲ ಇಲ್ಲಿ ಕೂಡ ವಿಶೇಷವಾಗಿ ಸೀರೆಯ ಒಂದು ಮೇಳವನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ವಿವಿಧ ಮೇಳ, ವಸ್ತು ಪ್ರದರ್ಶನ, ವಿಶೇಷವಾಗಿ ವಿಶೇಷ ಮಕ್ಕಳ ಒಂದು ಕಲಾಕೃತಿ, ಮರಳು ಕಲಾಕೃತಿ, ಮೀನಿನ ಯಾಕಂದ್ರೆ ಜೀವಂತ ಮೀನುಗಳ ಒಂದು ಸಮುದ್ರ ಮೀನುಗಳನ್ನು ತಂದು, ನದಿಯ ಮೀನುಗಳನ್ನು ತಂದು ಪ್ರದರ್ಶನ ಮಾಡಲಿಕ್ಕಿದ್ದೇವೆ. ಖಂಡಿತ ಒಳ್ಳೆ ರೀತಿಯಲ್ಲಿ ವಸ್ತು ಪ್ರದರ್ಶನದ ಒಂದು ಕಾನ್ಸೆಪ್ಟ್ ನಮ್ಮ ಇದರಲ್ಲಿ ಮಣ್ಣ ನಮ್ಮ ಮಹಾಜನ ಸಂಘದ ಒಂದು ಇದರಲ್ಲಿ ಮನಸ್ಸಿನಲ್ಲಿ ಇದೆ. ಖಂಡಿತ ಅದು ಹೋದ ಸಲ ಕೂಡ ಭಾಳ ಚೆನ್ನಾಗಿ ಆಗಿತ್ತು ವಸ್ತು ಪ್ರದರ್ಶನ. ಈ ಸಲ ಕೂಡ ವಿಶೇಷವಾಗಿ ವಸ್ತು ಪ್ರದರ್ಶನಕ್ಕೆ ಭಾಳಷ್ಟು ಗಮನವನ್ನು ಕೊಟ್ಟಿದ್ದೇವೆ. ಖಂಡಿತ ದಸರಾ ಉತ್ಸವದಲ್ಲಿ ಅತ್ಯಂತ ಒಳ್ಳೆಯ ಒಂದು ವಸ್ತು ಪ್ರದರ್ಶನವನ್ನು ನಾವು ನೀಡಲಿಕ್ಕಿದ್ದೇವೆ. ಖಂಡಿತ ಅದನ್ನು ತಾವು ಹೈಲೈಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಸಾಮೂಹಿಕ ಕುಣಿತ ಭಜನೆ ಲಾಸ್ಟ್ ಟೈಮ್ ಕೂಡ ರಥ ದೇವಸ್ಥಾನದ ರಥ ಬೀದಿಯಲ್ಲಿ ಮಾಡಿದ್ದೇವೆ. ಸುಮಾರು ಒಂದು ನಲವತ್ತು ಕುಣಿತ ಭಜನೆಗಳ ತಂಡಗಳನ್ನು ಈ ಸಲ ಕೂಡ ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕಿದೆ. ಹಾಗೆ ಸಾಮೂಹಿಕ ದಾಂಡಿಯಾ ನೃತ್ಯ ಅದನ್ನು ಕೂಡ ಒಂದು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಈ ಸಲ ಮಾಡ್ತೇವೆ. ಯುವ ದಸರಾ ಸಲುವಾಗಿ ಗುರುಕಿರಣ್ ನೈಟ್ಸ್ ತಂಡವನ್ನು ಆಯ್ಕೆ ಮಾಡಿದ್ದೇವೆ. ಖಂಡಿತ ಅವರು ಬಂದು ಒಳ್ಳೆಯ ರೀತಿಯಲ್ಲಿ ನಮ್ಮನ್ನೆಲ್ಲ ಎಲ್ಲ ಭಕ್ತಾದಿಗಳನ್ನು ರಂಜಿಸಲಿಕ್ಕಿದ್ದಾರೆ. ಭಜನಾ ಕಾರ್ಯಕ್ರಮ, ಭಕ್ತಿ ಗೀತಾಂಜಲಿ, ಸಂಗೀತ ಕಾರ್ಯಕ್ರಮ, ಯಕ್ಷಗಾನ, ನಾಟಕ, ಜಾನಪದ ನೃತ್ಯ, ನೃತ್ಯ ರೂಪಕ, ರಸಮಂಜರಿ ಮುಂತಾದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಆಯಾ ದಿವಸದ ಒಂದು ಕಾರ್ಯಕ್ರಮಗಳ ಪಟ್ಟಿಯನ್ನು ತಮಗೆ ಕ ಈಗ ಆಲ್ರೆಡಿ ಮುಟ್ಟಿರಬೇಕು ಎಲ್ಲರಿಗೂ ಪತ್ರಕರ್ತರಿಗೆ. ಖಂಡಿತ ಮುಟ್ಟಲಿಲ್ಲ ಅಂದರೆ ನಮ್ಮ ಕಾರ್ಯದರ್ಶಿಯವರು ತಮಗೆ ಕೊಡ್ತಾರೆ. ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳಿಂದ ನೃತ್ಯ ಸ್ಪರ್ಧೆ ಇದೆ. ಮುದ್ದು ಮಕ್ಕಳಿಗಾಗಿ ಶಾರದಾ ಮಾತೆಯ ಛದ್ಮವೇಷ ಇದೆ, ರಂಗೋಲಿ ಸ್ಪರ್ಧೆ ಇದೆ, ಚಿತ್ರಕಲಾ ಸ್ಪರ್ಧೆ ಇದೆ, ಅವಿವಾಹಿತ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಕುಸ್ತಿ ಸ್ಪರ್ಧೆ ಇದೆ, ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಇದೆ, ಹುಲಿ ಕುಣಿತ, ಮಹಿಳೆಯರ ಒಂದು ಹುಲಿ ಕುಣಿತ ಇದೆ, ಲಾಸ್ಟ್ ಟೈಮ್ ಕೂಡ ಇತ್ತು ಅದು. ಮಹಾಲಕ್ಷ್ಮಿ ಬ್ಯಾಂಕ್ನ ಒಂದು ಪ್ರಾಯೋಜಕತ್ವದಲ್ಲಿ ಅದು ಕೂಡ ನಡೀಲಿಕ್ಕಿದೆ. ಹಾಗೆ ಶೋಭಾಯಾತ್ರೆಯಲ್ಲಿ ಒಂದು ಹತ್ತು ಹನ್ನೆರಡು ಟ್ಯಾಬ್ಲೋಗಳು, ಶಾರದಾ ಮಾತೆ ಹಾಗೂ ನವದುರ್ಗೆಯರ ಎಲ್ಲ ಮೂರ್ತಿಗಳು, ಸಹಸ್ರಾರು ಸುಮಂಗಲೆಯರ ಸಾಮೂಹಿಕ ಮಂಗಳಾರತಿ, ಸುಡುಮದ್ದು, ಹಾಗೆ ಅಲ್ಲಿ ಕೂಡ ಜಲಸ್ತಂಭನದ ಮಂಗಳೂರಿನಲ್ಲಿ ಕೂಡ ಒಳ್ಳೆಯ ಒಂದು ಸಂಗೀತ ಕಾರ್ಯಕ್ರಮಗಳ ಇಟ್ಟು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಅದನ್ನು ಜಲಸ್ತಂಭನ ಲಾಸ್ಟ್ ಟೈಮ್ ಹೇಗೆ ಮಾಡಿದ್ದೆವು, ಒಳ್ಳೆಯ ಸಮುದ್ರದಲ್ಲಿ ಕೂಡ ಅನೇಕ ಒಂದು ಐವತ್ತು ಬೋಟುಗಳನ್ನಿಟ್ಟು ಅದು ಒಳ್ಳೆಯ ರೀತಿಯಲ್ಲಿ ಜಲಸ್ತಂಭನವನ್ನು ಮಾಡಲಿಕ್ಕಿದ್ದೇವೆ. ಗಂಗಾರತಿ ಕೂಡ ವಿಶೇಷವಾಗಿ ಈ ಸಲ ಕಾಶಿಯಿಂದನೇ ಆ ಆರತಿ ಮಾಡೋರನ್ನು ಕರೆಸಿ ಅವರಿಂದನೇ, ಆ ಭಟ್ರಿಂದನೇ ನಾವು ಆರತಿಯನ್ನು ಕೂಡ ವಿಶೇಷವಾಗಿ ಮಾಡಲಿಕ್ಕಿದ್ದೇವೆ.
ನಾಟಕ ನಮ್ಮ ತುಳು ಮತ್ತು ಕನ್ನಡ ನಾಟಕವನ್ನು ಮೂರು ನಾಟಕಗಳು ದೇವಸ್ಥಾನದ ಎದುರಿನ ಸ್ಟೇಜಲ್ಲಿ ಆ, ನಡೀಲಿಕ್ಕಿದೆ. ಮತ್ತು ನಮ್ಮ ಪ್ರಧಾನ ಸ್ಟೇಜಲ್ಲಿ ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ವರ್ಷ ವಿಶೇಷತೆಯಾಗಿ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಯವರೆಗೆ ಭಕ್ತಿ ಸಂಗೀತ ವಿವಿಧ ತಂಡಗಳಿಂದ ಹಾಗೂ ಭಜನೆಗಳು ಹಾಗೂ ಮಧ್ಯಾಹ್ನ ಸಹ ನಮ್ಮ ಭರತನಾಟ್ಯ ಒಂದೊಂದು ಗಂಟೆ ಪ್ರತಿ ದಿವಸ ಭರತನಾಟ್ಯಗಳು ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ತುಂಬ ಎಲ್ಲ ಕಾರ್ಯಕ್ರಮಗಳಿಗೆ ಸದಾ ಅಚ್ಚುಕಟ್ಟಿನಿಂದ ಮಾಡಬೇಕಂತ ಹೇಳಿ ಈಗಾಗಲೇ ಉಪ್ಪಳದಿಂದ ಸೀರೂರುವರೆಗಿನ ಸಮಾಜದ ಎಲ್ಲ ಸಮಾಜದ ಜನರು ನಮಗೆ ಸ್ವಯಂ ಸೇವಕಕ್ಕೆ ಬರಲಿಕ್ಕೆ ಈಗಾಗಲೇ ಒಪ್ಪಿದ್ದಾರೆ. ಖಂಡಿತ ಸುವ್ಯವಸ್ಥಿತವಾದ ಒಂದು ಜವಾಬ್ದಾರಿಯಿಂದ ದೇವಸ್ಥಾನದ ದೇವರ ದರ್ಶನ ಇರ್ಬೋದು ಹಾಗೂ ನಮ್ಮ ಮಾತೆಯರ ಒಂಬತ್ತು ಹತ್ತು ಮಾತೆಯರ ದರ್ಶನ ಇರ್ಬೋದು, ಎಲ್ಲದಕ್ಕೂ ಸುಸಜ್ಜಿತವಾದ ಸ್ವಯಂ ಸೇವಕರ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೇವೆ. ಮಹಿಳಾ ತಂಡಗಳು ಇರ್ಬೋದು, ಸ್ಕೌಟ್ ಮತ್ತು ಗೈಡಿನ ವಿದ್ಯಾರ್ಥಿಗಳ ಸಹಕಾರ ಸಹ ಈಗಾಗಲೇ ನಮಗೆ ಮಾಡ್ತೇವೆ ಅಂತ ಹೇಳುದ ಹೇಳಿದ್ದಾರೆ. ಸತೀಶ್ ಕುಂದರ್ ಹಾಗೂ ನೇತೃತ್ವದಲ್ಲಿ ಈಗಾಗಲೇ ಸ್ವಯಂ ಸೇವಕರ ತಂಡ ಪ್ರತಿದಿನ ಮುನ್ನೂರರಿಂದ ನಾನ್ನೂರು ಜನ ಸ್ವಯಂ ಸೇವಕರ ತಂಡವನ್ನು ಈಗಾಗಲೇ ಅವರು ಈಗಾಗಲೇ ರೆಡಿ ಮಾಡಿದ್ದಾರೆ. ಖಂಡಿತ ಎಲ್ಲ ಹನ್ನೊಂದು ದಿನದ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ಅಚ್ಚುಕಟ್ಟಿನಲ್ಲಿ ಮಾಡಲಿಕ್ಕೆ ಎಲ್ಲ ಸ್ವಯಂ ಸೇವಕರಿರ್ಬೋದು, ಆಡಳಿತ ಮಂಡಳಿಯು ವ್ಯವಸ್ಥೆಯನ್ನು ಮಾಡಿದೆ. ಅನ್ನಪ್ರಸಾದದ ವ್ಯವಸ್ಥೆಯನ್ನು ಹರಿಯಪ್ಪ ಕೋಟ್ಯಾನ್ರವರ ಒಂದು ತಂಡ ಈಗಾಗಲೇ ಕಳೆದ ಬ್ರಹ್ಮಕಲಶ ಇರ್ಬೋದು, ಮೂರು ದಸರಾಗಳಿರ್ಬೋದು, ಎಲ್ಲದರಲ್ಲಿ ನೆರವೇರಿಸಿದಂಥ ಹರಿಯಪ್ಪ ಕೋಟ್ಯಾನ್ರವರ ತಂಡ ಈಗಾಗಲೇ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಬಫೆ ವ್ಯವಸ್ಥೆ ಇರ್ಬೋದು, ಕುಳಿತು ಊಟ ಮಾಡುವಂಥ ವ್ಯವಸ್ಥೆ ಎಲ್ಲದಕ್ಕೂ ಈಗಾಗಲೇ ವ್ಯವಸ್ಥೆ, ಪೆಂಡಲ್ಗಳ ಒಂದು ಈಗಾಗಲೇ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ.